ಲಕ್ಷ್ಮೀ ನಿವಾಸ ಸೀರಿಯಲ್ ನಟ ದೀಪಕ್ ಸುಬ್ರಹ್ಮಣ್ಯ ಮತ್ತು ನಟಿ ಚಂದನ ಅನಂತಕೃಷ್ಣ ಇವರಿಬ್ಬರ ರಿಯಲ್ ಲೈಫ್ ಸ್ಟೈಲ್ ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ನಿಮಗೂ ಕೂಡ ಲಕ್ಷ್ಮೀ ನಿವಾಸ ಸೀರಿಯಲ್ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೀಪಕ್ ಸುಬ್ರಹ್ಮಣ್ಯ ಹುಟ್ಟಿದ್ದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು. ಚಂದನ ಅವರು ಹುಟ್ಟಿದ್ದು ಜೂನ್ ಇಪ್ಪತ್ತಾರು ಸಾವಿರದ ಒಂಬೈನೂರ ತೊಂಬತ್ತೆಂಟು. ದೀಪಕ್ ಸುಬ್ರಹ್ಮಣ್ಯ ಅವರ ವಯಸ್ಸು ಮೂವತ್ತೈದು ವರ್ಷ. ಚಂದನ ಅವರ ವಯಸ್ಸು ಇಪ್ಪತ್ತೈದು ವರ್ಷ. ದೀಪಕ್ ಸುಬ್ರಹ್ಮಣ್ಯ ಅವರ ಎತ್ತರ ಐದು ಪಾಯಿಂಟ್ ಏಳು ಫೀಟ್. ಚಂದನ ಅವರ ಎತ್ತರ ಐದು ಪಾಯಿಂಟ್ ಮೂರು ಫೀಟ್. ದೀಪಕ್ ಸುಬ್ರಹ್ಮಣ್ಯ ಅವರು ಕಂಪ್ಯೂಟರ್ ಸೈನ್ಸ್ ಎಂಜಿನಿಯರಿಂಗ್ ಮಾಡಿದ್ದಾರೆ. ಚಂದನ ಅವರು ಬಿ ಕಾಂ ಪದವಿ ಪಡೆದಿದ್ದಾರೆ. ದೀಪಕ್ ಸುಬ್ರಹ್ಮಣ್ಯ ಅವರು ಹುಟ್ಟಿದ ಸ್ಥಳ ಬೆಂಗಳೂರು. ಚಂದನ ಅವರ ಹುಟ್ಟಿದ ಸ್ಥಳ ತುಮಕೂರು. ದೀಪಕ್ ಸುಬ್ರಹ್ಮಣ್ಯ ಅವರ ಪ್ರೊಫೆಷನ್ ಬಂದು ಆಕ್ಟರ್, ಸಾಫ್ಟ್ವೇರ್ ಎಂಜಿನಿಯರ್. ಚಂದನ ಅವರ ಪ್ರೊಫೆಷನ್ ಆಕ್ಟ್ರೆಸ್. ದೀಪಕ್ ಸುಬ್ರಹ್ಮಣ್ಯ ಅವರ hobbies travelling, story writing, photoshoot. Chandana ಅವರ hobbies travelling, dancing, modelling. Deepak Subramanya Instagram followers ಇಪ್ಪತ್ತೊಂದು ಸಾವಿರದ ಒಂಬೈನೂರು. ಚಂದನ ಅವರ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಮೂರು ಲಕ್ಷದ ಐದು ಸಾವಿರ. ದೀಪಕ್ ಸುಬ್ರಹ್ಮಣ್ಯ ಅವರು ನಟಿಸಿರುವ ಸಿನಿಮಾಗಳು ಸಾರಾಂಶ, ಅಂಬುಜ. ಚಂದನ ಅವರು ನಟಿಸಿರುವ cinema Mister and Missus, Manmatha, Ramachari two point O. ಇನ್ನು ಇವರಿಬ್ಬರಲ್ಲಿ ನಿಮಗೆ ಯಾರಿಷ್ಟ ಕಮೆಂಟ್ ಮಾಡಿ ತಿಳಿಸಿ. Thank you.